ಹಾಯ್ ಹೆಲೋ, ಇವತ್ತು ನಮ್ಮ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಮೊದಲನೇ ದಿನ. ನಮ್ಮ ಯೂಟ್ಯೂಬ್ ಚಾನಲ್ ಬಂದು ಸುಳ್ಯ ಕುರುಂಜಿ ಗೂಡೆ. ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಮೊದಲನೇ ಬ್ಲಾಗ್ನ ನಾವು ಕೊರಗಜ್ಜ ದೇವಸ್ಥಾನದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಏನೆಲ್ಲ ಆಗುತ್ತೆ ಅಂತ ಬನ್ನಿ ನೋಡೋಣ.
ನಮಗೆ ದಾರಿ ಗೊತ್ತಿರಲಿಲ್ಲ, ಹಾಗೆ ನನ್ನ ಅಕ್ಕನ ಹಿಂದೆ ಹೋಗ್ತಿದ್ದೆ. ಆಗ ಅಲ್ಲಿ ತುಂಬ ಹುಲ್ಲಿತ್ತು. ಮತ್ತು ನಮ್ಮ ತೋಟದಿಂದಾಗಿ ಹೋದ್ವಿ. ಹೇಗೋ ಹಾಗೋ ಹೋಗಿ ತಲುಪಿದ್ವಿ. ಮತ್ತು ಕೊರಗಜ್ಜನ ದರ್ಶನ ಎಲ್ಲ ತಗೊಂಡು ವಾಪಸ್ ಬಂದ್ವಿ.